ಓಂ ಶಾಂತಿ. ಮುರಳಿಯ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ನಿಮ್ಮ ಜೀವನ ಬಹಳ ಬಹಳ ಅಮೂಲ್ಯವಾಗಿದೆ. ಏಕೆಂದರೆ ತಾವು ಶ್ರೀಮತದಂತೆ ವಿಶ್ವ ಸೇವೆ ಮಾಡುತ್ತೀರಾ, ಈ ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಪ್ರಶ್ನೆ: ಖುಷಿ ಮಾಯವಾಗಲು ಕಾರಣವೇನು ಮತ್ತು ಅದರ ನಿವಾರಣೆ ಏನಾಗಿದೆ? ಉತ್ತರ: ಖುಷಿ ಮಾಯವಾಗತ್ತೆ ಕಾರಣ ಒಂದು, ದೇಹಾಭಿಮಾನದಲ್ಲಿ ಬರುವುದರಿಂದ. ಎರಡನೆಯದಾಗಿ, ಮನಸ್ಸಿನಲ್ಲಿ ಯಾವಾಗ ಯಾವುದೇ ಶಂಕೆ ಉತ್ಪನ್ನವಾಗತ್ತೆ ಆಗಲೂ ಖುಷಿ ಮಾಯವಾಗತ್ತೆ. ಆದ್ದರಿಂದ ಬಾಬಾರವರು ಸಲಹೆ ಕೊಡುತ್ತಾರೆ, ಯಾವಾಗ ಯಾವುದೇ ಶಂಕೆ ಉತ್ಪನ್ನವಾಗತ್ತೆ ಅಂದರೆ ಸಂಶಯ ಉತ್ಪನ್ನವಾಗುವುದು, ಆಗ ತಕ್ಷಣ ಬಾಬಾರವರನ್ನು ಕೇಳಿರಿ, ದೇಹಿ ಅಭಿಮಾನಿಯಾಗಿರುವ ಅಭ್ಯಾಸ ಮಾಡಿರಿ, ಆಗ ಸದಾ ಖುಷಿಯಾಗಿ ಇರುತ್ತೀರಾ. ಓಂ ಶಾಂತಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಮತ್ತು ಭಗವಾನು ವಾಚ ಮಕ್ಕಳ ಮುಂದೆ ನಾನು ನಿಮ್ಮನ್ನು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದೇನೆ ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿ ಆಗಬೇಕು. ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಪೂರ್ತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮನುಷ್ಯರು ಹೇಳುತ್ತಾರೆ ಪರಂಪಿತ ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಎಂದು. ತಂದೆ ಸ್ವಯಂ ಹೇಳುತ್ತಾರೆ, ನಾನಂತೂ ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ. ಭಗವಾನು ವಾಚವಾಗಿದೆ. ನನ್ನನ್ನು ಮನುಷ್ಯರು ಹೇಳುತ್ತಾರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು. ಭಗವಾನು ವಾಚ, ನನಗೆ ಮನುಷ್ಯರು ಹೇಳುತ್ತಾರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು, ಮತ್ತು ನಾನು ಹೇಳುತ್ತಿದ್ದೇನೆ ನನ್ನ ಮಕ್ಕಳು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರಾ. ಸಿದ್ಧ ಮಾಡಿ ತಿಳಿಸಲಾಗುವುದು. ಪುರುಷಾರ್ಥವೂ ಸಹ ಡ್ರಾಮಾನುಸಾರವಾಗಿ ತಂದೆ ಮಾಡಿಸುತ್ತಾರೆ. ಕಲ್ಪದ ಮೊದಲಿನಂತೆ ತಂದೆ ತಿಳಿಸುತ್ತಿರುತ್ತಾರೆ. ಏ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕೇಳಿ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ, ಪ್ರಪಂಚ ಅಂದರೆ ಏನು, ವೈಕುಂಠ ಅಂದರೆ ಏನು ಎಂದು. ಬಲೆ ಎಷ್ಟೇ ಕೆಲವರು ನವಾಬಿರಬಹುದು, ಮುಗಲ್ಸು ಇದ್ದು ಹೋಗಿದ್ದಾರೆ, ಬಲೆ ಅಮೇರಿಕದಲ್ಲಿ ಎಷ್ಟೇ ಹಣವಿರುವಂತಹವರು ಇರಬಹುದು, ಆದರೆ ಈ ಲಕ್ಷ್ಮೀನಾರಾಯಣರಂತೆ ಆಗಲು ಸಾಧ್ಯವಿಲ್ಲ.
ಅವರಂತೂ ವೈಟ್ ಹೌಸು ಮುಂತಾದನ್ನು ಮಾಡುತ್ತಾರೆ. ಆದರೆ ಸತ್ಯಯುಗದಲ್ಲಿ ರತ್ನ ಜಡಿತ ಗೋಲ್ಡನ್ ಹೌಸ್ ತಯಾರು ಆಗುತ್ತದೆ. ಅದಕ್ಕೆ ಹೇಳಲಾಗುವುದು ಸುಖಧಾಮವೆಂದು. ನಿಮ್ಮದು ನಾಯಕ ನಾಯಕಿಯರ ಪಾತ್ರವಾಗಿದೆ. ನೀವು ವಜ್ರದ ಸಮಾನರಾಗುತ್ತೀರಾ. ಗೋಲ್ಡನ್ ಏಜ್ ಇತ್ತು, ಈಗ ಐರನ್ ಏಜ್ ಆಗಿದೆ. ತಂದೆ ಹೇಳುತ್ತಾರೆ, ನೀವೆಷ್ಟು ಭಾಗ್ಯವಂತರಾಗಿದ್ದೀರಾ. ಭಗವಂತ ಸ್ವಯಂ ಕುಳಿತು ತಿಳಿಸುತ್ತಾರೆ ಅಂದಾಗ ನಿಮಗೆ ಎಷ್ಟು ಖುಷಿ ಇರಬೇಕು. ನಿಮ್ಮದು ಇದು ವಿದ್ಯಾಭ್ಯಾಸವೇ ಹೊಸ ಪ್ರಪಂಚಕ್ಕಾಗಿ ಆಗಿದೆ. ಈ ನಿಮ್ಮ ಜೀವನ ಬಹಳ ಅಮೂಲ್ಯವಾಗಿದೆ, ಏಕೆಂದರೆ ನೀವು ವಿಶ್ವದ ಸೇವೆ ಮಾಡುತ್ತೀರಾ. ತಂದೆಯನ್ನು ಕರೆಯುತ್ತೀರಾ, ಬನ್ನಿ ನರಕವನ್ನು ಸ್ವರ್ಗವನ್ನಾಗಿ ಮಾಡಿ ಎಂದು. ಸ್ವರ್ಗದ ರಚಯಿತ ಎಂದು ಶಿವ ತಂದೆಗೆ ಹೇಳಲಾಗುವುದು. ತಂದೆ ಹೇಳುತ್ತಾರೆ, ನೀವು ಸ್ವರ್ಗದಲ್ಲಿ ಇದ್ರಿ ಅಲ್ವಾ, ಈಗ ನರಕದಲ್ಲಿ ಇದ್ದೀರಾ, ಮತ್ತೆ ಸ್ವರ್ಗದಲ್ಲಿ ಹೋಗುತ್ತೀರಾ. ನರಕ ಶುರುವಾದಾಗ ಸ್ವರ್ಗದ ಮಾತುಗಳನ್ನು ಮರೆತು ಹೋಗುತ್ತೀರಾ, ಮತ್ತೆ ಸ್ವರ್ಗ ಬರುವುದು. ಮತ್ತೆಯೂ ಸಹ ತಾವು ಸುವರ್ಣ ಪ್ರಪಂಚದಿಂದ ಕಬ್ಬಿಣದ ಪ್ರಪಂಚದಲ್ಲಿ ಅವಶ್ಯವಾಗಿ ಬರಬೇಕಾಗುವುದು. ಬಾಬರವರು ಬಾರಿ ಬಾರಿಗೂ ಮಕ್ಕಳಿಗೆ ಹೇಳುತ್ತಾರೆ, ಮನಸ್ಸಿನಲ್ಲಿ ಯಾವುದೇ ಶಂಕೆ ಇತ್ತೆಂದರೆ ಯಾವ ಮಾತುಗಳಿಂದ ನಿಮಗೆ ಖುಷಿ ಆಗೋದಿಲ್ಲ ಅಂತಹದ್ದನ್ನು ಹೇಳಿ ಕೇಳಿ ಸ್ಪಷ್ಟ ಮಾಡಿಕೊಳ್ಳಿ. ತಂದೆ ಕುಳಿತು ಓದಿಸುತ್ತಿದ್ದಾರೆ ಅಂದಾಗ ಓದಬೇಕು ಅಲ್ವಾ? ಖುಷಿಯೇ ಇರುವುದಿಲ್ಲ, ಏಕೆಂದರೆ ತಾವು ದೇಹಾಭಿಮಾನದಲ್ಲಿ ಬರುತ್ತೀರಾ. ಖುಷಿಯಂತೂ ಇರಬೇಕು ಅಲ್ವಾ? ತಂದೆಯಂತೂ ಕೇವಲ ಬ್ರಹ್ಮಾಂಡಕ್ಕೆ ಮಾಲೀಕರಾಗಿದ್ದಾರೆ, ನೀವಂತೂ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಬಲೆ ತಂದೆಗೆ ಕ್ರಿಯೇಟರ್ ಎಂದು ಹೇಳಲಾಗುವುದು, ಆದರೆ ಆ ರೀತಿಯಲ್ಲ ಪ್ರಳಯವಾಗುತ್ತೆ ಎಂದಲ್ಲ. ಹ್ಮ್ ಪ್ರಳಯವಾಗತ್ತೆ ಮತ್ತೆ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ ಎಂದಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ಕೇವಲ ಹಳೆಯದನ್ನು ಹೊಸದನ್ನಾಗಿ ಮಾಡುತ್ತೇನೆ, ಹಳೆಯ ಪ್ರಪಂಚವನ್ನು ವಿನಾಶ ಮಾಡಿಸುತ್ತೇನೆ, ನಿಮಗೆ ಹೊಸ ಪ್ರಪಂಚದ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನು ಏನು ಮಾಡುವುದಿಲ್ಲ, ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಪತಿತ ಪ್ರಪಂಚದಲ್ಲಿಯೇ ನನ್ನನ್ನು ಕರೆಯುತ್ತೀರಾ, ಪಾರಸನಾಥರನ್ನಾಗಿ ನಿಮ್ಮೆಲ್ಲರನ್ನು ತಯಾರು ಮಾಡುತ್ತೇನೆ ಅಂದಾಗ ಮಕ್ಕಳು ಸ್ವಯಂ ಪಾರಸಪುರಿಯಲ್ಲಿ ಬರುತ್ತೀರಾ. ಅಲ್ಲಂತೂ ನನ್ನನ್ನು ಎಂದಿಗೂ ಕರೆಯುವುದಿಲ್ಲ. ಎಲ್ಲಿ? ಸತ್ಯಯುಗದಲ್ಲಿ. ಬಾಬರವರು ಪಾರಸಪುರಿಯಲ್ಲಿ ಬಂದು ವಿಸಿಟ್ ಮಾಡ್ತಾರೆ ಏನು? ಬರುವುದಿಲ್ಲ ಬಾಬರವರು, ಕರೆಯುವುದೇ ಇಲ್ಲ. ನೀವು ಗಾಯನವೂ ಇದೆ. ದುಃಖದಲ್ಲಿ ಎಲ್ಲರೂ ಭಗವಂತನನ್ನ ಸ್ಮರಿಸುತ್ತಾರೆ, ಸುಖದಲ್ಲಿ ಯಾರೂ ಸ್ಮರಿಸುವುದಿಲ್ಲ. ಹ್ಮ್ ದುಃಖಧಾಮದಲ್ಲಿ ಪತಿತ ಪ್ರಪಂಚದಲ್ಲಿ ನೆನಪು ಮಾಡುತ್ತಾರೆ, ಸುಖಧಾಮದಲ್ಲಿ ನೆನಪು ಮಾಡುವುದಿಲ್ಲ, ಕರೆಯುವುದೂ ಇಲ್ಲ. ಕೇವಲ ದ್ವಾಪರ ಯುಗದಲ್ಲಿ ಮಂದಿರವನ್ನ ನಿರ್ಮಾಣ ಮಾಡಿ ಅದರಲ್ಲಿ ನನ್ನ ಮೂರ್ತಿಯನ್ನು ಇಡುತ್ತೀರಾ.
ಕಲ್ಲಿನದು ಅಲ್ಲ, ವಜ್ರಗಳ ಲಿಂಗವನ್ನು ತಯಾರು ಮಾಡಿಸಿ ಇಡುತ್ತೀರಾ ಪೂಜೆ ಮಾಡಲು. ಎಷ್ಟು ಅದ್ಭುತವಾದ ಮಾತುಗಳು. ಒಳ್ಳೆಯ ರೀತಿ ಕಿವಿ ತೆರೆದು ಕೇಳಬೇಕು, ಕಿವಿಯನ್ನು ಸಹ ಪವಿತ್ರ ಮಾಡಿಕೊಳ್ಳಬೇಕು. ಪವಿತ್ರತೆ ಫಸ್ಟು ಹೇಳ್ತಾರಲ್ವ, ಹುಲಿಯ ಹಾಲನ್ನು ಚಿನ್ನದ ಪಾತ್ರೆಯಲ್ಲಷ್ಟೇ ಇಡ್ಲಿಕ್ಕೆ ಸಾಧ್ಯ, ಚಿನ್ನದ ಪಾತ್ರೆಯಲ್ಲೇ ಅಷ್ಟೇ ನಿಲ್ಲತ್ತೆ. ಇದರಲ್ಲಿಯೂ ಪವಿತ್ರತೆ ಇದ್ದಾಗ ಧಾರಣೆಯಾಗುವುದು. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಅದರ ಮೇಲೆ ವಿಜಯ ಪಡೆಯಬೇಕು. ನಿಮ್ಮದು ಇದು ಅಂತಿಮ ಜನ್ಮವಾಗಿದೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ಕಲ್ಪಕಲ್ಪವೂ ಹೇಗೆ ವಿನಾಶವಾಗುವುದು ಹಾಗೆಯೇ ಈಗ ಆಗುವುದು ಡ್ರಾಮಾನುಸಾರವಾಗಿ. ತಾವು ಮಕ್ಕಳು ಸ್ವರ್ಗದಲ್ಲಿ ಪುನಃ ಮಹಲ್ಲುಗಳನ್ನು ತಮಗಾಗಿ ನಿರ್ಮಾಣ ಮಾಡುತ್ತೀರಾ. ಹೇಗೆ ಕಲ್ಪದ ಮೊದಲು ಮಾಡಲಾಗಿತ್ತು. ಸ್ವರ್ಗಕ್ಕೆ ಹೇಳಲಾಗತ್ತೆ ಪ್ಯಾರಡೈಸ್ ಎಂದು. ಪುರಾಣಗಳಲ್ಲಿ ಪ್ಯಾರಡೈಸ್ ಎಂಬ ಅಕ್ಷರವನ್ನ ಹೇಳಿದ್ದಾರೆ. ಹೇಳ್ತಾರೆ ಮಾನಸರೋವರದಲ್ಲಿ ಪರಿಗಳಿದ್ದರು ಎಂದು. ಅದರಲ್ಲಿ ಯಾರೇ ಮುಳುಗಿದರೂ ಅವರು ಪರಿ ಆಗುತ್ತಾರೆ. ವಾಸ್ತವದಲ್ಲಿ ಇರುವುದು ಜ್ಞಾನ ಮಾನ ಸರೋವರ. ಅದರಲ್ಲಿ ತಾವು ಏನಿಂದ ಏನಾಗುತ್ತೀರಾ? ಶೋಭನಿಕರಿಗೆ ಪರಿ ಅಂದರೆ ಯಾರು ಶೋಭಾನಮಯವಾಗಿರುತ್ತಾರೆ, ಯಾರು ಶೋಭಾಮಾನವಾಗಿ ಇರುತ್ತಾರೆ ಅವರಿಗೆ ಪರಿ ಅಂತ ಹೇಳಲಾಗತ್ತೆ. ಆ ರೀತಿ ಎಲ್ಲ ರೆಕ್ಕೆಗಳಿರುವಂತಹವರು ಪರಿ ಅಲ್ಲ. ಹೇಗೆ ತಾವು ಪಾಂಡವರಿಗೆ ಮಹಾವೀರರೆಂದು ಹೇಳಲಾಗುವುದು. ಅವರು ಮತ್ತೆ ಪಾಂಡವರನ್ನ ದೊಡ್ಡ ದೊಡ್ಡ ಚಿತ್ರಗಳು ಮಾಡಿಬಿಟ್ಟಿದ್ದಾರೆ, ಗುಹೆಗಳಲ್ಲಿ ಕುಳಿತು ಇರ್ತಾರೆ ಅಂತ ತೋರಿಸಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಹಣ ವ್ಯರ್ಥ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನಂತೂ ಮಕ್ಕಳನ್ನ ಅಷ್ಟು ಶ್ರೀಮಂತರನ್ನಾಗಿ ಮಾಡುತ್ತೇನೆ, ನೀವಷ್ಟೆಲ್ಲ ಹಣವನ್ನ ಎಲ್ಲಿ ಕಳೆದ್ರಿ, ಏನಾಯಿತು? ಭಾರತ ಎಷ್ಟು ಶ್ರೀಮಂತ ದೇಶವಾಗಿತ್ತು, ಎಷ್ಟು ಹಣ ನಿಮಗೆ ಕೊಟ್ಟಿದ್ದೆ, ಶ್ರೀಮಂತರನ್ನಾಗಿ ಮಾಡಿದ್ದೆ, ಅದೆಲ್ಲ ಎಲ್ಲಿ ಹೋಯಿತು? ಈಗ ಭಾರತದ ಗತಿ ಏನಾಗಿದೆ? ಹಂಡ್ರೆಡ್ ಪರ್ಸೆಂಟ್ ಸಾಲ್ವೆಂಟ್ ಇತ್ತು, ಈಗ ಹಂಡ್ರೆಡ್ ಪರ್ಸೆಂಟ್ ಇನ್ಸಾಲ್ವೆಂಟ್ ಆಗಿದೆ. ಈಗ ತಾವು ಮಕ್ಕಳು ಎಷ್ಟು ತಯಾರಿ ಮಾಡಿಕೊಳ್ಳಬೇಕು? ಮಕ್ಕಳು ಮುಂತಾದವರಿಗೂ ಚಿಕ್ಕವರಿಗೂ ಸಹ ತಿಳಿಸಬೇಕು. ಶಿವ ತಂದೆಯನ್ನು ನೆನಪು ಮಾಡಿದಾಗ ತಾವು ಶ್ರೀಕೃಷ್ಣನಂತೆ ಆಗುತ್ತೀರಾ. ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಆದರೆ ಅಪಾರ ಖುಷಿ ಯಾರಿಗೆ ಇರುತ್ತೆಂದರೆ ಯಾರು ಸದಾ ಅನ್ಯರ ಸೇವೆಯಲ್ಲಿ ತತ್ಪರರಾಗಿ ಇರುತ್ತಾರೆ ಅವರಿಗೆ ಖುಷಿ ಇರತ್ತೆ. ಮುಖ್ಯ ಧಾರಣೆ ನಡತೆ ಬಹಳ ಬಹಳ ರಾಯಲ್ ಇರಬೇಕು. ತಿನ್ನೋದು ಕುಡಿಯೋದು ಬಹಳ ಸುಂದರವಾಗಿ ಸಾತ್ವಿಕವಾಗಿರಬೇಕು.
ತಾವು ಮಕ್ಕಳ ಬಳಿ ಯಾವಾಗ ಯಾರೇ ಬರುತ್ತಾರೆ ಆಗ ಅವರಿಗೆ ಪ್ರತಿ ಪ್ರಕಾರದಿಂದ ಸೇವೆ ಮಾಡಬೇಕು. ಸ್ಥೂಲವಾಗಿಯೂ ಮಾಡಬೇಕು, ಸೂಕ್ಷ್ಮವಾಗಿಯೂ ಮಾಡಬೇಕು. ಶಾರೀರಿಕ ಮತ್ತು ಆತ್ಮಿಕ ಎರಡೂ ಪ್ರಕಾರದ ಸೇವೆ ಮಾಡುವುದರಿಂದ ಬಹಳ ಖುಷಿಯಾಗುವುದು. ಯಾರೇ ಬಂದರೂ ಅವರಿಗೆ ತಾವು ಸತ್ಯನಾರಾಯಣನ ಸತ್ಯ ಕಥೆಯನ್ನ ತಿಳಿಸಿರಿ. ಶಾಸ್ತ್ರಗಳಲ್ಲಂತೂ ಏನೆಲ್ಲ ಕಥೆಗಳನ್ನು ಬರೆದಿದ್ದಾರೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರು ಮತ್ತು ಬ್ರಹ್ಮರವರ ಕೈಯಲ್ಲಿ ಶಾಸ್ತ್ರ ಕೊಟ್ಟಿದ್ದಾರೆ. ಈಗ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಹೇಗೆ ಬರುತ್ತಾರೆ? ಎಷ್ಟು ರಹಸ್ಯ ಇದೆ. ಬೇರೆ ಯಾರೂ ಸಹ ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ನಾಭಿಯಿಂದ ಹೊರಬರುವುದ ಮಾತಂತೂ ಇಲ್ಲವೇ ಇಲ್ಲ. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿಂದ ಬ್ರಹ್ಮ ಆಗುತ್ತಾರೆ. ಬ್ರಹ್ಮರವರಿಗೆ ವಿಷ್ಣು ಆಗುವುದರಲ್ಲಿ ಸೆಕೆಂಡ್ ಇಡ್ಸತ್ತೆ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಎಂದು ಹೇಳಲಾಗುವುದು. ತಂದೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ, ತಾವು ವಿಷ್ಣುವಿನ ರೂಪ ಆಗುತ್ತೀರಾ ಎಂದು ಬ್ರಹ್ಮ ಬಾಬರುವರಿಗೆ ತಕ್ಷಣ ನಿಶ್ಚಯವಾಯಿತು. ವಿನಾಶದ ಸಾಕ್ಷಾತ್ಕಾರವೂ ಆಯಿತು. ಇಲ್ಲವೆಂದರೆ ಕಲ್ಕತ್ತೆಯಲ್ಲಿ ಹೇಗೆ ರಾಜ ಈ ಟಾಟ್ಪೋಟ್ ಇರ್ತಾ ಇತ್ತಂದ್ರೆ ರಾಜರಂತೆ ಅವರು ಇರ್ತಾ ಇದ್ರು. ಯಾವುದೇ ಕಷ್ಟ ಇರಲಿಲ್ಲ ಬ್ರಹ್ಮ ಬಾಬರವರಿಗೆ, ಬಹಳ ರಾಯಲ್ ಆಗಿ ಇರ್ತಾ ಇದ್ರು. ಈಗ ತಂದೆ ತಮಗೆ ಈ ಜ್ಞಾನ ರತ್ನಗಳ ವ್ಯಾಪಾರವನ್ನ ಕಲಿಸುತ್ತಿದ್ದಾರೆ. ಆ ವ್ಯಾಪಾರವಂತೂ ಇದರ ಮುಂದೆ ಏನೂ ಇಲ್ಲ. ಆದರೆ ಇವರ ಪಾತ್ರ ನಿಮ್ಮ ಪಾತ್ರದಲ್ಲಿ ವ್ಯತ್ಯಾಸವಿದೆ. ಶಿವ ತಂದೆ ಬ್ರಹ್ಮ ಬಾಬರವರಲ್ಲಿ ಪ್ರವೇಶ ಮಾಡಿದ್ರು, ತಕ್ಷಣ ಎಲ್ಲವನ್ನ ಬಿಟ್ಟರು. ಬಟ್ಟಿ ಆಯಿತು ಅಲ್ವಾ? ತಾವು ಸಹ ಎಲ್ಲವನ್ನ ಬಿಟ್ಟಿದ್ದೀರಾ. ನದಿ ಪಾರ್ ಮಾಡಿ ಬಂದ್ರಿ, ಬಟ್ಟಿಯಲ್ಲಿ ಕುಳಿತುಕೊಂಡ್ರಿ, ಏನೇನಾಯಿತು, ಹ್ಮ್ ಏನು ಕೇರ್ ಮಾಡಲಿಲ್ಲ. ಯಾರೆಲ್ಲ ಹದಿನಾಲ್ಕು ವರ್ಷದ ಆದಿ ದೀದಿಯರೆಲ್ಲ ಬಟ್ಟಿ ಮಾಡಿದ್ರಲ್ವ, ಬಾಬಾ ಹೇಳ್ತಾರೆ ತಾವು ಸಹ ಬಂದ್ರಿ, ನದಿ ಪಾರ್ ಮಾಡಿ ಬಟ್ಟಿಯಲ್ಲಿ ಬಂದ್ರಿ, ಏನೆಲ್ಲ ಆಯಿತು, ಆದರೂ ಏನು ಕೇರ್ ಮಾಡಲಿಲ್ಲ, ಚಿಂತೆ ಮಾಡಲಿಲ್ಲ. ಹೇಳ್ತಾರೆ ಶ್ರೀಕೃಷ್ಣ ಓಡಿಸ್ಕೊಂಡು ಹೋದ್ರು ಅಂತ. ಯಾಕೆ ಓಡಿಸ್ಕೊಂಡು ಹೋದ್ರು? ಪಟ್ಟರಾಣಿಯರನ್ನಾಗಿ ಮಾಡಲು. ಈ ಬಟ್ಟಿ ತಯಾರಾಯಿತು, ತಾವು ಮಕ್ಕಳನ್ನ ಸ್ವರ್ಗದ ಮಹಾರಾಣಿಯರನ್ನಾಗಿ ಮಾಡಲು. ಶಾಸ್ತ್ರಗಳಲ್ಲಿ ಏನೆಲ್ಲ ಬರೆದಿದ್ದಾರೆ, ಪ್ರಾಕ್ಟಿಕಲಲ್ಲಿ ಏನೇನಿದೆ ಈಗ ತಾವು ತಿಳಿದುಕೊಳ್ಳುತ್ತೀರಾ. ಓಡಿಸ್ಕೊಂಡು ಹೋಗುವಂತಹ ಮಾತಂತೂ ಇಲ್ಲ. ಕಲ್ಪದ ಮೊದಲು ಸಹ ನಿಂದನೆ ಮಾಡಿದ್ದರು, ಹೆಸರು ಕೆಡಿಸಿದ್ದರು. ಇದಂತೂ ಡ್ರಾಮಾ. ಏನೆಲ್ಲ ಆಗತ್ತೆ ಕಲ್ಪದ ಮೊದಲಿನಂತೆ ಆಗುವುದು. ಈಗ ತಾವು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಕಲ್ಪದ ಮೊದಲು ಯಾರು ರಾಜ್ಯ ಮಾಡಿದ್ದರು ಅವರು ಅವಶ್ಯವಾಗಿ ಬರುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಸಹ ಕಲ್ಪ ಕಲ್ಪವೂ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ಪೂರ್ತಿ ಎಂಬತ್ನಾಲ್ಕು ಜನ್ಮಗಳ ಲೆಕ್ಕಾಚಾರವನ್ನ ತಿಳಿಸುತ್ತೇನೆ. ಸತ್ಯಯುಗದಲ್ಲಿ ತಾವು ಅಮರರಾಗುತ್ತೀರಾ. ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ. ಶಿವ ತಂದೆ ಕಾಲನ ಮೇಲೆ ವಿಜಯ ಪಡಿಸುತ್ತಾರೆ.
ಹೇಳ್ತಾರೆ, ನಾನು ಕಾಲರ ಕಾಲ ಆಗಿದ್ದೇನೆ. ಕತೆಗಳು ಇದೆ ಅಲ್ವಾ? ನೀವು ಕಾಲರ ಮೇಲೆ ವಿಜಯ ಪಡೆಯುತ್ತೀರಾ, ಅಂದರೆ ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ. ನೀವು ಅಮರ ಲೋಕದಲ್ಲಿ ಹೋಗುತ್ತೀರಾ. ಅಮರ ಲೋಕದಲ್ಲಿ ಶ್ರೇಷ್ಠ ಪದವಿ ಪಡೆಯಲು ಒಂದಂತೂ ಪವಿತ್ರರಾಗಬೇಕು, ಎರಡನೆಯದಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿದಿನ ತಮ್ಮ ಲೆಕ್ಕಾಚಾರ ಇಡಿ. ರಾವಣನ ಮೂಲಕ ತಮಗೆ ನಷ್ಟ ಆಗುವುದು. ಬಾಬಾ ಹೇಳ್ತಾರೆ, ನನ್ನ ಮೂಲಕ ನಿಮಗೆ ಲಾಭವೇ ಲಾಭವಾಗುವುದು. ವ್ಯಾಪಾರಿಗಳು ಈ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ. ಇದಾಗಿದೆ ಜ್ಞಾನರತ್ನಗಳು. ಕೆಲವರು ವ್ಯಾಪಾರಿಗಳಷ್ಟೇ ಬಾಬನ ಜೊತೆ ವ್ಯಾಪಾರ ಮಾಡುತ್ತಾರೆ. ತಾವು ವ್ಯಾಪಾರ ಮಾಡಲು ಬಂದಿದ್ದೀರಾ. ಕೆಲವರಂತೂ ಒಳ್ಳೆಯ ರೀತಿ ವ್ಯಾಪಾರ ಮಾಡಿ ಸ್ವರ್ಗದ ಆಸ್ತಿಯನ್ನ ಪಡೆದುಕೊಳ್ಳುತ್ತಾರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಇಪ್ಪತ್ತೊಂದು ಜನ್ಮನೂ ಏನು, ಐವತ್ತು ಅರವತ್ತು ಜನ್ಮಗಳಿಗಾಗಿ ತಾವು ಬಹಳ ಸುಖಿಗಳಾಗಿ ಇರುತ್ತೀರಾ, ಪದಮ ಪದಂಪತಿಗಳಾಗುತ್ತೀರಾ. ದೇವತೆಗಳ ಕಾಲುಗಳಲ್ಲಿ ಪದಮಗಳನ್ನು ತೋರಿಸುತ್ತಾರೆ ಅಲ್ವಾ? ಅರ್ಥ ತಿಳಿದುಕೊಂಡಿಲ್ಲ. ತಾವು ಈಗ ಪದಂಪತಿ ಆಗುತ್ತಿದ್ದೀರಾ ಅಂದಾಗ ತಮಗೆ ಎಷ್ಟು ಖುಷಿ ಇರಬೇಕು. ತಂದೆ ಹೇಳುತ್ತಾರೆ, ನಾನೆಷ್ಟು ಸಾಧಾರಣವಾಗಿದ್ದೇನೆ, ನೀವು ಮಕ್ಕಳನ್ನ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಎಲ್ಲರೂ ಕರೀತಾರೆ, ಏ ಪತಿತ ಪಾವನ ಬನ್ನಿ, ಬಂದು ಪಾವನ ಮಾಡಿ ಎಂದು. ಪಾವನರಿರುತ್ತಾರೆ ಸತ್ಯಯುಗದಲ್ಲಿ, ಸುಖಧಾಮದಲ್ಲಿ. ಶಾಂತಿಧಾಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಹಿಸ್ಟ್ರಿ ಜಾಗ್ರಫಿಯನ್ನು ತಿಳಿದುಕೊಂಡಿಲ್ಲ. ಅದಂತೂ ಆತ್ಮಗಳ ವೃಕ್ಷ ಪರಮಧಾಮದಲ್ಲಿ. ಸೂಕ್ಷ್ಮವತನದ ಮಾತಂತೂ ಇಲ್ಲ. ಬಾಕಿ ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಎಂಬುದನ್ನು ತಾವು ತಿಳಿದುಕೊಂಡಿದ್ದೀರಾ. ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರ ಮನೆತನವಿತ್ತು. ಈ ರೀತಿಯೆಲ್ಲ ಒಬ್ಬ ಲಕ್ಷ್ಮೀನಾರಾಯಣ ಇರ್ತಾರಷ್ಟೇ ಅಂತ ಅಲ್ಲ, ರಾಜ್ಯ ಮಾಡ್ತಾರೆ, ವೃದ್ಧಿ ಆಗತ್ತೆ ಅಲ್ವಾ, ವೃದ್ಧಿ ಇರುತ್ತೆ. ಬರೀ ಲಕ್ಷ್ಮೀನಾರಾಯಣ ಇದ್ದು ಏನು ಮಾಡ್ತಾರೆ, ಪೂರ್ತಿ ರಾಜಧಾನಿ ಇರತ್ತೆ. ಮತ್ತೆ ದ್ವಾಪರ ಯುಗದಲ್ಲಿ ಅವರೇ ಪೂಜ್ಯರಿಂದ ಪೂಜಾರಿಗಳಾಗುತ್ತಾರೆ. ಮನುಷ್ಯರು ಮತ್ತೆ ಪರಮಾತ್ಮನಿಗಾಗಿ ಹೇಳುತ್ತಾರೆ, ನೀವೇ ಪೂಜ್ಯರು, ನೀವೇ ಪೂಜಾರಿಗಳು ಎಂದು. ಹೇಗೆ ಪರಮಾತ್ಮನಿಗಾಗಿ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಈ ಮಾತುಗಳನ್ನು ತಾವು ತಿಳಿದುಕೊಂಡಿದ್ದೀರಾ. ಅರ್ಧ ಕಲ್ಪ ತಾವು ಗಾಯನ ಮಾಡುತ್ತಾ ಬಂದಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ. ಮತ್ತು ಈಗ ಭಗವಾನು ವಾಚ ಶ್ರೇಷ್ಠಾತಿ ಶ್ರೇಷ್ಠ ಮಕ್ಕಳಾಗಿದ್ದೀರಾ ಅಂದಾಗ ಇಂತಹ ತಂದೆಯ ಸಲಹೆಯಂತೆ ನಡೆಯಬೇಕು ಅಲ್ವಾ? ಗೃಹಸ್ಥ ವ್ಯವಹಾರವನ್ನು ಸಂಪಾಲನೆ ಮಾಡಬೇಕು. ಇಲ್ಲಂತೂ ಎಲ್ಲರೂ ಇರಲು ಸಾಧ್ಯವಿಲ್ಲ. ಎಲ್ಲರೂ ಇರಲು ಪ್ರಾರಂಭಿಸಿದರೆ ಎಷ್ಟು ದೊಡ್ಡ ಮನೆ ಮಾಡಬೇಕಾಗುವುದು. ಇದನ್ನು ಸಹ ತಾವು ಒಂದು ದಿನ ನೋಡುತ್ತೀರಾ. ಕೆಳಗಿಂದ ಮೇಲೆಯವರೆಗೆ, ಅಂದರೆ ಆಬು ರೋಡಿಂದ ಪಾಂಡವ ಭವನ ಮೌಂಟ್ ಅಬುವರೆಗೆ ಲೈನ್ ನಿಲ್ಲತ್ತೆ, ದರ್ಶನ ಮಾಡ್ಲಿಕ್ಕೋಸ್ಕರ ಕ್ಯೂ ನಿಲ್ಲುತ್ತಾರೆ. ಕೆಲವರಿಗೆ ದರ್ಶನ ಆಗ್ಲಿಲ್ಲ ಅಂದ್ರೆ ನಿಂದನೇನೋ ಮಾಡ್ಲಿಕ್ಕೆ ಶುರು ಮಾಡುತ್ತಾರೆ, ತಿಳ್ಕೊಳ್ತಾರೆ ಪರಮಾತ್ಮನ ದರ್ಶನ ಮಾಡ್ಬೇಕೆಂದು. ಈಗ ತಂದೆಯಂತೂ ಮಕ್ಕಳಿಗೆ ತಂದೆಯಾಗಿದ್ದಾರೆ, ಮಕ್ಕಳಿಗೆ ಓದಿಸುತ್ತಾರೆ. ನೀವು ಯಾರಿಗೆ ಮಾರ್ಗ ತೋರಿಸುತ್ತೀರಾ ಅಂದಾಗ ಕೆಲವರು ಒಳ್ಳೆಯ ರೀತಿ ನಡೆಯುತ್ತಾರೆ, ಕೆಲವರು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಎಷ್ಟೊಂದು ಜನ ಇದ್ದಾರೆ, ಕೇಳುತ್ತಿದ್ರೂ ಸಹ ಹೊರಗಡೆ ಹೋದ ಕೂಡಲೇ ಅಲ್ಲಿಂದಲ್ಲೇ ಇರತ್ತೆ, ಆ ಖುಷಿನೇ ಇರೋದಿಲ್ಲ, ವಿದ್ಯಾಭ್ಯಾಸನೂ ಮಾಡೋದಿಲ್ಲ, ಯೋಗನೂ ಇರೋದಿಲ್ಲ. ಬಾಬಾ ಎಷ್ಟು ತಿಳಿಸುತ್ತಾರೆ ಚಾರ್ಟ್ ಇಡಿ ಎಂದು, ಇಲ್ಲವೆಂದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ನಾವು ಬಾಬರವರನ್ನ ಎಷ್ಟು ನೆನಪು ಮಾಡುತ್ತೇವೆ, ಚಾರ್ಟ್ ನೋಡಿಕೊಳ್ಳಬೇಕು. ಭಾರತದ ಪ್ರಾಚೀನ ಯೋಗದ ಮಹಿಮೆ ಬಹಳ ಇದೆ ಅಂದಾಗ ತಂದೆ ತಿಳಿಸುತ್ತಾರೆ, ಯಾವುದೇ ಮಾತು ನಿಮಗೆ ಅರ್ಥವಾಗಲಿಲ್ಲವೆಂದರೆ ತಂದೆಯನ್ನು ಕೇಳಿ. ಮೊದಲು ತಾವು ಏನೂ ತಿಳಿದುಕೊಂಡಿರಲಿಲ್ಲ. ಬಾಬಾ ಹೇಳುತ್ತಾರೆ, ಇದು ಮುಳ್ಳುಗಳ ಕಾಡಾಗಿದೆ, ಕಾಮ ಮಹಾಶತ್ರುವಾಗಿದೆ. ಈ ಅಕ್ಷರಗಳು ಸ್ವಯಂ ಗೀತೆಯದಾಗಿದೆ. ಗೀತೆ ಓದಲಾಗುತ್ತಿತ್ತು, ಆದರೆ ಅರ್ಥ ಆಗ್ತಿರ್ಲಿಲ್ಲ. ಈ ಬ್ರಹ್ಮ ಬಾಬರೂರು ಪೂರ್ತಿ ಆಯಸ್ಸು ಗೀತೆ ಓದಿದ್ದಾರೆ, ತಿಳಿದುಕೊಳ್ಳುತ್ತಿದ್ದರು ಗೀತೆಯ ಮಹಾತ್ಮ ಬಹಳ ಒಳ್ಳೆಯವರು ಎಂದು. ಭಕ್ತಿ ಮಾರ್ಗದಲ್ಲಿ ಗೀತೆಗೆ ಎಷ್ಟು ರೆಸ್ಪೆಕ್ಟ್ ಇದೆ, ಗೌರವವಿದೆ. ಗೀತೆ ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ. ಶ್ರೀಕೃಷ್ಣ ಮತ್ತು ದೇವಿ ದೇವತೆಗಳ ಚಿತ್ರಗಳು ಪೈಸೆ ಪೈಸೆಯಲ್ಲಿ ಸಿಗ್ತಾ ಇರತ್ತೆ. ಆ ಚಿತ್ರಗಳನ್ನ ಮತ್ತೆ ದೊಡ್ಡ ದೊಡ್ಡ ಮಂದಿರಗಳನ್ನಾಗಿ ಮಾಡ್ತಾರೆ. ಚಿತ್ರ ಇಟ್ಕೊಂಡು ದೊಡ್ಡ ಮಂದಿರಗಳನ್ನ ಮಾಡ್ತಾರೆ. ತಂದೆ ಹೇಳುತ್ತಾರೆ, ನೀವಂತೂ ವಿಜಯ ಮಾಲೆಯ ಮಣಿ ಆಗಬೇಕು. ಇಂತಹ ಮಧುರಾತಿ ಮಧುರ ಬಾಬರವರನ್ನ ಹ್ಮ್ ನೆನಪು ಮಾಡಬೇಕು. ಬಾಬಾ ಬಾಬಾ ಅಂತ ಹೇಳುತ್ತಿರ್ತೀರ, ತಿಳ್ಕೊಳ್ತಾರೆ ಸ್ವರ್ಗದ ರಾಜ್ಯ ತಂದೆ ಕೊಡುತ್ತಾರೆ ಎಂದು. ಮತ್ತೆಯೂ ಸಹ ಕೇಳ್ತಾರೆ, ಹೇಳ್ತಾರೆ. ಮಾಯೆ ಬಂತು ಅಂದ್ರೆ ಬಿಟ್ಟು ಹೋಗ್ತಾರೆ. ಬಾಬರವ್ರಿಗೆ ಡೈವರ್ಸ್ ಕೊಡುತ್ತಾರೆ. ಬಾಬಾ ಅಂತ ಹೇಳುತ್ತಾರೆ ಅಂದಾಗ ಬಾಬಾ ಅಂದ್ರೆ ಅಪ್ಪ ಅಂದ್ರೆ ಅಪ್ಪ ಅಲ್ವಾ? ಭಕ್ತಿ ಮಾರ್ಗದಲ್ಲಿಯೂ ಗಾಯನವಿದೆ. ಪತಿಯರಿಗೂ ಪತಿ, ಗುರುಗಳಿಗೂ ಗುರು ಒಬ್ಬರೇ ಆಗಿದ್ದಾರೆ. ಅವರು ನಮ್ಮ ತಂದೆಯಾಗಿದ್ದಾರೆ. ಜ್ಞಾನಸಾಗರ ಪತಿತ ಪಾವನ ಆಗಿದ್ದಾರೆ. ತಾವು ಮಕ್ಕಳು ಹೇಳುತ್ತೀರಾ, ಬಾಬಾ ನಾವು ಕಲ್ಪ ಕಲ್ಪವೂ ನಿಮ್ಮಿಂದ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆ, ಕಲ್ಪ ಕಲ್ಪವೂ ಮಿಲನ ಮಾಡುತ್ತೇವೆ ಎಂದು. ತಾವು ಬೇಹದ್ದಿನ ತಂದೆಯಿಂದ ನಮಗೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಸಿಗುವುದು ಬಾಬಾ. ಈ ರೀತಿ ಬಾಬನಿಗೆ ಹೇಳುತ್ತೇವೆ. ಮುಖ್ಯವಾಗಿರುವುದು ತಂದೆಯ ನೆನಪು, ಅದರಲ್ಲಿಯೇ ಆಸ್ತಿ ಸಮಾವೇಶವಾಗಿದೆ. ಬಾಬಾ ಎಂದರೆ ಆಸ್ತಿ, ಅದ್ ಲೌಕಿಕದಲ್ಲಿರುವುದು ಹದ್ದಿನ ತಂದೆ, ಹದ್ದಿನ ಆಸ್ತಿ. ಇವರು ಬೇಹದ್ದಿನ ತಂದೆ ಅಂದಾಗ ಬೇಹದ್ದಿನ ಆಸ್ತಿ. ಹದ್ದಿನ ತಂದೆಯರು ಬಹಳ ಇದ್ದಾರೆ, ಬೇಹದ್ದಿನ ತಂದೆ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ಹ್ಮ್ ಹದ್ದಿನ ತಂದೆಯರು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿದ್ದಾರೆ, ಆದರೆ ಬೇಹದ್ದಿನ ತಂದೆ ನಾವೆಲ್ಲ ಆತ್ಮರಿಗೆ ಒಬ್ಬರೇ. ಒಳ್ಳೆಯದು. ಮಧುರಾತಿ ಮಧುರ ಐದು ಸಾವಿರ ವರ್ಷಗಳ ನಂತರ ಪುನಃ ಬಂದು ಮಿಲನ ಮಾಡುತ್ತಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸ್ಥೂಲ ಸೂಕ್ಷ್ಮ ಸೇವೆ ಮಾಡಿ ಅಪಾರ ಖುಷಿಯ ಅನುಭವ ಮಾಡಬೇಕು ಮತ್ತು ಮಾಡಿಸಬೇಕು. ನಡತೆ ಮತ್ತು ಊಟ ತಿನ್ನೋದು ಕುಡಿಯುವುದರಲ್ಲಿ ಬಹಳ ರಾಯಲ್ಟಿ ಇಟ್ಟುಕೊಳ್ಳಬೇಕು. ತಿನ್ನೋದು ಕುಡಿಯೋದು ನಡತೆ ಇದರಲ್ಲೆಲ್ಲ ತುಂಬ ರಾಯಲ್ ಆಗಿ ಇರಬೇಕು. ಎರಡನೇ ಪಾಯಿಂಟು, ಅಮರ ಲೋಕದಲ್ಲಿ ಶ್ರೇಷ್ಠ ಪದವಿ ಪಡೆಯಲು ಪವಿತ್ರರಾಗುವ ಜೊತೆ ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಬೇಕು. ನಾವು ಬಾಬಾರವರನ್ನು ಎಷ್ಟು ನೆನಪು ಮಾಡುತ್ತೇವೆ? ಅವಿನಾಶಿ ಜ್ಞಾನರತ್ನಗಳ ಸಂಪಾದನೆ ಜಮಾ ಮಾಡಿಕೊಳ್ಳುತ್ತಿದ್ದೇವೆಯೇ? ಕಿವಿಗಳು ಪವಿತ್ರವಾಗಿವೆಯೇ? ಇದರಲ್ಲಿ ಧಾರಣೆ ಆಗಲು ಧಾರಣೆ ಆಗ್ತಾ ಇದೆಯಾ? ಕಿವಿಗಳು ಪವಿತ್ರವಾಗಿತ್ತು ಅಂದರೆ ಧಾರಣೆ ಆಗತ್ತೆ ಅಂದಾಗ ಕಿವಿಗಳು ಪವಿತ್ರವಾಗಿದೆಯಾ ಜ್ಞಾನದ ಧಾರಣೆಯಾಗಲು? ಇದಿಷ್ಟನ್ನು ಚೆಕ್ ಮಾಡಿಕೊಳ್ಳಬೇಕು. ವರದಾನ, ಸೇವೆ ಮಾಡುತ್ತಾ ನೆನಪಿನ ಅನುಭವಗಳ ರೇಸ್ ಮಾಡುವಂತಹ ಸದಾ ಲವಲೀನ ಆತ್ಮ ಆಗಿರಿ. ಸೇವೆ ಮಾಡುತ್ತಾ ನೆನಪಿನ ಅನುಭವಗಳ ರೇಸ್ ಮಾಡುವಂತಹ ಸದಾ ಲವಲೀನ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ನೆನಪಿನಲ್ಲಿ ಇರ್ತೀರಾ, ಆದರೆ ನೆನಪಿನ ಮೂಲಕ ಏನೆಲ್ಲ ಪ್ರಾಪ್ತಿಗಳಾಗತ್ತೆ ಆ ಪ್ರಾಪ್ತಿಗಳ ಅನುಭೂತಿಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಿರಿ. ಅದಕ್ಕಾಗಿ ಈಗ ವಿಶೇಷ ಸಮಯ ಮತ್ತು ಅಟೆನ್ಷನ್ ಕೊಡಿ. ಅದರಲ್ಲಿ ಗೊತ್ತಾಗತ್ತೆ ಈ ಅನುಭವಗಳ ಸಾಗರದಲ್ಲಿ ಮುಳುಗಿರುವ ಲವಲೀನ ಆತ್ಮ ಆಗಿದ್ದೇವೆಂದು. ಹೀಗೆ ಪವಿತ್ರತೆ ಮತ್ತು ಶಾಂತಿಯ ವಾತಾವರಣದ ಅನುಭವ ಆಗತ್ತೆ. ಹಾಗೆ ಶ್ರೇಷ್ಠ ಯೋಗಿ ಲಗನಿನಲ್ಲಿ ಮಗ್ನರಾಗಿರುವವರಾಗಿದ್ದಾರೆ ಎಂಬುದು ಸಹ ಅನುಭವವಾಗಬೇಕು. ಜ್ಞಾನದ ಪ್ರಭಾವವಿದೆ, ಆದರೆ ಯೋಗದ ಸಿದ್ಧಿ ಸ್ವರೂಪದ ಪ್ರಭಾವ ಬೇಕಾಗಿದೆ. ಸೇವೆ ಮಾಡುತ್ತಾ ನೆನಪಿನ ಅನುಭವಗಳಲ್ಲಿ ಮುಳುಗಿ ಹೋಗಿರಬೇಕು. ನೆನಪಿನ ಯಾತ್ರೆಯ ಅನುಭವಗಳ ರೇಸ್ ಮಾಡಿ.
ಸ್ಲೋಗನ್: ಸಿದ್ಧಿಯನ್ನು ಸ್ವೀಕಾರ ಮಾಡುವುದು ಎಂದರೆ ಅರ್ಥ ಭವಿಷ್ಯದ ಪ್ರಾರಬ್ಧವನ್ನು ಇಲ್ಲಿಯೇ ಸಮಾಪ್ತಿ ಮಾಡಿಕೊಳ್ಳುವುದಾಗಿದೆ. ನಾವೇನು ಪುರುಷಾರ್ಥ ಮಾಡಿ ಸಿದ್ಧಿ ಸಿಗತ್ತೆ, ಅದನ್ನು ಸ್ವೀಕಾರ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಸತ್ಯಯುಗಕ್ಕಾಗಿ ಜಮಾ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ ಬಾಬಾ, ಸಿದ್ಧಿಯನ್ನು ಸ್ವೀಕಾರ ಮಾಡುವುದು ಅಂದರೆ ಅರ್ಥ ಭವಿಷ್ಯ ಪ್ರಾರಬ್ಧವನ್ನು ಇಲ್ಲಿಯೇ ಸಮಾಪ್ತಿ ಮಾಡುವುದು. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಎಷ್ಟೆಷ್ಟು ತಾವು ಮಕ್ಕಳು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯಿಂದ ಸಂಪನ್ನರಾಗುತ್ತೀರಾ, ಅಷ್ಟು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಶಾಲಿ ಸೇವೆಯ ಸ್ವರೂಪ ಸ್ಪಷ್ಟವಾಗಿ ಕಾಣುವುದು. ಪ್ರತಿಯೊಬ್ಬರೂ ಅನುಭವ ಮಾಡುತ್ತಾರೆ, ನಮ್ಮನ್ನು ಯಾರೋ ಕರೆಯುತ್ತಿದ್ದಾರೆ, ಯಾವುದೋ ದಿವ್ಯ ಬುದ್ಧಿಯ ಮೂಲಕ ಶುಭ ಸಂಕಲ್ಪಗಳ ಕರೆ ಬರುತ್ತಿದೆ. ಈ ರೀತಿ ಅನುಭವ ಆಗತ್ತೆ. ಕೆಲವರಿಗೆ ಮತ್ತೆ ದಿವ್ಯ ದೃಷ್ಟಿಯ ಮೂಲಕ ತಂದೆ ಮತ್ತು ಸ್ಥಾನವನ್ನು ಕೆಲವರು ನೋಡ್ತಾರೆ, ಸಾಕ್ಷಾತ್ಕಾರ ಆಗತ್ತೆ. ದಿವ್ಯ ದೃಷ್ಟಿಯಿಂದ ತಂದೆಯನ್ನು ನೋಡ್ತಾರೆ, ಆ ಸ್ಥಾನವನ್ನು ನೋಡ್ತಾರೆ. ಎರಡೂ ಪ್ರಕಾರದ ಅನುಭವಗಳ ಮೂಲಕ ಬಹಳ ತೀವ್ರ ಗತಿಯಿಂದ ತಮ್ಮ ಶ್ರೇಷ್ಠ ನೆಲೆಯಲ್ಲಿ ಅವರು ಎಲ್ಲ ಆತ್ಮಗಳು ತಲುಪುತ್ತಾರೆ. ಓಂ ಶಾಂತಿ.